So guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. What a match guys, special win ಅಂತಲೇ ಹೇಳ್ಬೋದು. ಏನಕ್ಕಪ್ಪ ಅಂದರೆ CSK ವಿರುದ್ಧ, ಅದು ಅವ್ರ ಹೋಮ್ ಗ್ರೌಂಡಲ್ಲಿ 50 ರನ್ನಿಂದ ಗೆದ್ದಿರುವಂಥದ್ದು ನಮ್ಮ RCB. ಅದು ಕೂಡ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೂಡ ಸಖತ್ ಪರ್ಫಾರ್ಮೆನ್ಸ್ನ ಕೊಟ್ಟು, ಜೊತೆಗೆ ಇಲ್ಲಿ ಮೇನ್ ಖುಷಿ ಆಗೋದು ಏನಪ್ಪ ಅಂದರೆ ಒನ್ ಸೈಡ್ ಗೇಮ್ ಥರ ಮಾಡಿಬಿಟ್ರು. ಅದು ಕೂಡ CSK home ಗ್ರೌಂಡಲ್ಲಿ. ಯಾರೂ ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ಗೇಮ್ನ. ಸೊ ಆ ರೀತಿ ಪರ್ಫಾರ್ಮೆನ್ಸ್ನ ಕೊಟ್ಟಿರುವಂಥದ್ದು ಯಾರಪ್ಪ ಅಂದರೆ ನಮ್ಮ RCB. So ಹಾಗೆ ಇದು ಸ್ಪೆಷಲ್ ವಿನ್ ಆಗುತ್ತೆ. ಇದ್ರ ಜೊತೆಗೆ ಒಂದು ರೆಕಾರ್ಡ್ ಅಂತ ಬಂದಾಗ, ಸ್ಟ್ಯಾಟ್ಸ್ ಅಂತ ಬಂದಾಗ ನಿಮಗೆಲ್ಲ ಗೊತ್ತಿರುವ ಹಾಗೆ 2008ರಲ್ಲಿ ಗೆದ್ದಿದ್ದಂಥದ್ದು ಅವರ ಹೋಮ್ ಗ್ರೌಂಡಲ್ಲಿ. ಅಲ್ಲಿಂದ ಇಲ್ಲಿವರೆಗೂ ನಮ್ಮವರು ಅಲ್ಲಿ ಅವ್ರನ್ನ ಗೆದ್ದೇ ಇಲ್ಲ ಅವ್ರ ವಿರುದ್ಧ. ಸೊ ಇದು ಎಲ್ಲರೂ ಕೂಡ ಒಂದು ರೀತಿ ಶಾಕ್ ಅಂತಲೇ ಹೇಳ್ಬೋದು. ಯಾಕೆ ಗೆದ್ದಿಲ್ಲ ಅಂತ ನಾವು ಯೋಚನೆ ಮಾಡಿದ್ರೆ ತುಂಬ ಸಿಂಪಲ್, ಆ ರೀತಿ ಒಂದು ಟೀಮ್ನ ನಾವು ಕಟ್ಕೊಂಡಿಲ್ಲ. ಬಟ್ ಇವಾಗ ಆ ಟೀಮ್ ಇದೆ ಅಂತಲೇ ಹೇಳ್ಬೋದು. ಜೊತೆಗೆ ಚೆನ್ನೈಲಿದ್ದಂಥ ಪಿಚ್ ಅಂತ ಕೂಡ ಹೇಳ್ಬೋದು. ಇವಾಗ ನಾನು ಇವರು CSK head coach ಕೂಡ ಒಂದು ಪ್ರೆಸ್ ಮೀಟ್ ಮಾತಾಡಿರೋದನ್ನ ನೋಡಿದೆ. 2 ವರ್ಷದಿಂದ ಸ್ವಲ್ಪ ಪಿಚ್ನ ರೀಡ್ ಮಾಡೋದು ಕಷ್ಟ ಆಗ್ತಿದೆ ಅಂತ ಕೂಡ ಮೆನ್ಷನ್ ಮಾಡ್ತಾ ಇದ್ದಾರೆ. ಸೊ ಅಲ್ಲೇ ಗೊತ್ತಾಗುತ್ತೆ ಪಿಚ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ. ಆ್ಯಂಡ್ ಅದಕ್ಕೆ ತಕ್ಕಂತೆ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ, ಪ್ಲೇಯರ್ಗಳನ್ನ ತೊಗೊಂಡಿರ್ತಾರೆ. ಪಿಚ್ ಸ್ವಲ್ಪ ಹೆಲ್ಪ್ ಮಾಡಲಿಲ್ಲ ಅದಕ್ಕೆ ತಕ್ಕಂತೆ ಅಂದರೆ ಎಲ್ಲ ಕೂಡ ಉಲ್ಟಾ ಆಗುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಅಂತಲೇ ಹೇಳ್ಬೋದು. ಇವಾಗ CSK ಅವ್ರದ್ದು ಏನು ಭದ್ರಕೋಟೆ ಅಂತ ಹೇಳ್ತಾ ಇದ್ರು ಅದನ್ನು ಹೊಡೆದಾಗಿದೆ, ನುಗ್ಗಿ ಹೊಡೆದು ಬಿಸಾಕಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ನನಗೆ ತುಂಬ ಖುಷಿ ಆಗ್ತಿರೋದು ಏನಪ್ಪ ನಮ್ಮ ಟೀಮ್ ಬಗ್ಗೆ ಅಂದರೆ, ಎಲ್ಲ ಒಂದು ಮ್ಯಾಚ್ ಗೆದ್ಬಿಟ್ರೆ ಇನ್ನೊಂದು ಮ್ಯಾಚ್ ಹಿಂಗೆ ಆ ಥರ ಅಲ್ಲ, ಅಥವಾ ಒಬ್ಬ ಪ್ಲೇಯರ್ ಮೇಲೆ ಮಾತ್ರ ಡಿಪೆಂಡ್ ಆಗಿದ್ದಾರೆ ಅಂತಲೂ ಅಲ್ಲ. ಒಟ್ಟಿನಲ್ಲಿ ಓವರಾಲ್ ಟೀಮ್ ಎಲ್ಲರ ಕಡೆಯಿಂದ ಕಾಂಟ್ರಿಬ್ಯೂಷನ್ ಬಂದು ಗೆಲ್ತಾ ಇದೆ. ಅದು ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ಜೊತೆಗೆ ನೀವು ಅಬ್ಸರ್ವ್ ಮಾಡ್ಬೋದು, ಫಸ್ಟ್ ಮ್ಯಾಚೇ KKR ವಿರುದ್ಧ ಅವೆಲ್ಲ ಕೂಡ ಎಲ್ಲರೂ ಕೂಡ ಅಗೇನೆಸ್ಟ್ RCBನೇ, ಓಕೆನಾ. ಸೊ ಅಲ್ಲೂ ಕೂಡ ಎಷ್ಟು ಈಸಿಯಾಗಿ ಚೇಸ್ ಮಾಡೋದು ನೀವೇ ನೋಡಿದ್ದೀರಾ. ಇದಾದ ಮೇಲೆ ಅಲ್ಲಿ ನಿಮಗೆ ಬೌಲಿಂಗು ಕೂಡ ಕಮ್ಬ್ಯಾಕ್ ಮಾಡ್ತಾರೆ, ಬ್ಯಾಟಿಂಗಲ್ಲಿ ಸೂಪರ್ ಬ್ಯಾಟಿಂಗ್ ಆಡ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ನಿನ್ನೆ ನೀವು ನೋಡಿದ್ರೆ ಡಿಫೆಂಡ್ ಮಾಡ್ಕೋಬೇಕಾಗಿದ್ದಂಥ ಸಿಚುವೇಶನ್ ಇದ್ದಂಥದ್ದು. ಅಲ್ಲಿ ಕೂಡ ನಮ್ಮ ಬೌಲರ್ಗಳು ಸಖತ್ತಾಗಿ ಆಟ ಆಡ್ತಾರೆ, ಸೊ ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ. ಅದೇ ರೀತಿ ನಮ್ಮ ಬ್ಯಾಟ್ಸ್ಮನ್ಗಳಂತ ಬಂದಾಗ ಆ ಇಂಟೆಂಟ್ ಅನ್ನೋದನ್ನ ತುಂಬ ಚೆನ್ನಾಗಿ ತೋರಿಸಿದ್ರು. ಆ್ಯಂಡ್ ಎಲ್ಲರೂ ಕೂಡ ಏನು ಒಂದು ಆಟ ನಾವು ಆಡಬೇಕು ಅನ್ನೋ ಕ್ಲಾರಿಟಿ ಇಟ್ಕೊಂಡು ಆಟ ಆಡ್ತಿದ್ದಾರೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತದೆ. ಇದು ನಮ್ಮ ಟೀಮಲ್ಲಿ ತುಂಬ ಖುಷಿ ಕೊಡ್ತಿರೋಂಥದ್ದು. ಆ್ಯಂಡ್ ನಿನ್ನೆ ಮ್ಯಾಚ್ ಶುರುವಾದಾಗ ನಮ್ಮ ರಜತ್ ಪಾಟೀದಾರವರ ಕ್ಯಾಪ್ಟನ್ಸಿ ಬಗ್ಗೆ ನಾನು ಫಸ್ಟು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ರೀಸನ್ ಏನಪ್ಪ ಅಂದರೆ ಕ್ಯಾಪ್ಟನ್ಸಿನೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಎಷ್ಟು ಅಗ್ರೆಸಿವ್ ಆಗಿರ್ತೀರಾ, ಆ್ಯಂಡ್ ಎಲ್ಲಿ ಎಷ್ಟು ಬೇಗ ಮುಂದಾಲೋಚನೆ ಇಟ್ಕೊಂಡು ನೀವು ಪ್ಲೇಸ್ಮೆಂಟ್ ಮಾಡ್ತೀರಾ, ಬೌಲಿಂಗ್ ಚೇಂಜ್ ಮಾಡ್ತೀರಾ, ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ. ಸೊ ಇದೆಲ್ಲನೂ ಕೂಡ ತುಂಬ ಅಚ್ಚುಕಟ್ಟಾಗಿ ಮಾಡ್ತಿರೋದು ಮತ್ತು ಅಗ್ರೆಸಿವ್ ಆಗಿ ಕ್ಯಾಪ್ಟನ್ಸಿ ಮಾಡ್ತಿರೋದು ಯಾರಪ್ಪ ಅಂದರೆ ಅದು ರಜತ್ ಪಾಟೀದಾರು. ಅದಕ್ಕೆ ಸಪೋರ್ಟ್ ಆಗಿರುವಂಥದ್ದು ನಮ್ಮ ಕಿಂಗ್ ಕೊಹ್ಲಿ ಅಂತಲೇ ಹೇಳ್ಬೋದು. ಆ್ಯಂಡ್ ರಜತ್ ಪಾಟೀದಾರು ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ಕೂಲಾಗಿರ್ತಾರೆ ಆ್ಯಂಡ್ ಎಲ್ಲವೂ ಕೂಡ ತುಂಬ ನೀಟಾಗಿ ಮಾಡ್ಕೊಂಡು ಹೋಗ್ತಾರೆ ಅಂತ ಅನಿಸುತ್ತೆ. ಆ್ಯಂಡ್ ಅವ್ರು ಬ್ರಿಲಿಯಂಟಾಗಿ ಕ್ಯಾಪ್ಟನ್ಸಿನ ಮಾಡ್ತಿದ್ದಾರೆ. ಅವ್ರು ರಿವ್ಯೂ ಆಗ್ಬೋದು, ಮತ್ತು ಬೌಲಿಂಗ್ ಚೇಂಜ್ ಆಗ್ಬೋದು, ಅಟ್ಯಾಕಿಂಗ್ ಆಗ್ಬೋದು, ಫೀಲ್ಡಿಂಗ್ ಆಗ್ಬೋದು, ಪ್ರತಿಯೊಂದು ಕೂಡ ಸಖತ್ತಾಗಿದೆ. ಆ್ಯಂಡ್ ಇದ್ರ ಜೊತೆಗೆ ನಮ್ಮ ಮ್ಯಾನೇಜ್ಮೆಂಟ್ ಪ್ರತಿಯೊಬ್ಬರು ಕೂಡ ನಮ್ಮ ಮ್ಯಾನೇಜ್ಮೆಂಟ್ ಏನಿದೆ ಆ ಟೀಮ್ ಸೆಲೆಕ್ಷನ್ ಮಾಡಿದಾಗ ಎಲ್ಲರೂ ಕೂಡ ಅವ್ರಿಗೆ ವಿರುದ್ಧವಾಗಿ ಮಾತಾಡಿದವ್ರೆ. ಅದು ಯಾಕೆಂದರೆ ಎಮೋಷ್ನಲಿ ಸ್ವಲ್ಪ ಪ್ಲೇಯರ್ಗಳ ಬಗ್ಗೆ ಒಲವಿದ್ದಿದ್ದರಿಂದ. ಬಟ್ ಇಲ್ಲಿ ಪ್ರಾಪರ್ ಪ್ಲ್ಯಾನ್ ಇಟ್ಕೊಂಡು ಮಾಡ್ತಾಯಿದ್ದಾರೆ. ಆ್ಯಂಡ್ ಏನು ಒಂದು ಟೀಮ್ ಮ್ಯಾನೇಜ್ಮೆಂಟ್ ಏನಿದೆ ಕ್ರೆಡಿಟ್ ಕೊಡಲೇಬೇಕು ಅವ್ರಿಗೆ. ಜೊತೆಗೆ ನಮ್ಮ DK ಅವ್ರು ಏನು ಮಾಡಿದ್ದಾರೆ ಪ್ಲ್ಯಾನಲ್ಲಿ ಅದು ಮತ್ತು ಅವ್ರದ್ದು ವೀಡಿಯೋ ಏನಿತ್ತು ನೀವು ನೋಡ್ಬೋದು. ಅವ್ರು ಏನು ಪ್ರಾಪರಾಗಿ ಪ್ಲ್ಯಾನ್ ಮಾಡಿದರು ಅದ್ರ ತಕ್ಕಂತೆ ರಿಸಲ್ಟ್ ಬರ್ತಾ ಇದೆ. ಸೊ ಹ್ಯೂಜ್ ಕ್ರೆಡಿಟ್ ಅವ್ರಿಗೂ ಕೂಡ ಹೋಗಬೇಕು ನಮ್ಮ DK ಅವ್ರಿಗೆ. ಇನ್ನು ಮ್ಯಾಚ್ ಅಂತ ವಿಷಯಕ್ಕೆ ಬಂದಾಗ ಫಿಲ್ ಸಾಲ್ಟ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಅವ್ರ ಬಗ್ಗೆ ಕೂಡ ಸಿಕ್ಕಾಪಟ್ಟೆ ಮಾತು ಬಂತು. ಏನಕ್ಕೆ ಅಂದರೆ ಅವ್ರು ರೀಸೆಂಟ್ ಟೈಮಲ್ಲಿ ನಮ್ಮ ಇಂಡಿಯಾಗೆ ಬಂದು ಆಡಿದಾಗ, ಸೀರೀಸ್ ಇದ್ದಾಗ ಚೆನ್ನಾಗಿ ಆಡಿರಲಿಲ್ಲ. ಬಟ್ ಅದನ್ನೇ ಇಟ್ಕೊಂಡು T20 IPLಗೆ ಅಂತ ಬಂದಾಗ ಕಂಪೇರ್ ಮಾಡಿಕೊಂಡು ಅದು ಎಕ್ಸ್ಪರ್ಟ್ ಆಗಿರೋರು ಬೇರೆ ಥರ ಮಾತಾಡಿ ನೋಡಿದಾಗ ಶಾಕ್ ಆಗ್ತಿತ್ತು, ಫಾರ್ಮ್ಲಿಲ್ಲ ಹಾಗೆ ಅಂತ. ನೀವು ಅಬ್ಸರ್ವ್ ಮಾಡಿದ್ರೆ ಅವಾಗಲೂ ಕೂಡ ODI ಆಗಿದ್ರು ಕೂಡ ಒಡೆಯ ಬಡಿ ಆಟನೇ ಆಡ್ತಾಯಿದ್ರು ಅವರು, ಫಿಲಿಪ್ ಸಾಲ್ಟ್ ಅವರು. ಆದರೂ ಕೂಡ ಜನ RCB ಅಂತ ಬಂದಾಗ ಎಂಥ ಹುಲಿ ಇದ್ರೂ ಕೂಡ RCBಲಿ ಅವ್ರನ್ನ ಇಲಿ ಥರ ನೋಡ್ತಾರೆ. ಬೇರೆ ಟೀಮ್ ಆದರೆ ಇಲಿ ಇದ್ರೂ ಕೂಡ ಹುಲಿ ಹಂಗೆ ತೋರಿಸ್ತಾರೆ ನಮ್ಮ ಸೋಕಾಲ್ಡ್ ಎಕ್ಸ್ಪರ್ಟ್ಗಳು. ಅದನ್ನು ನೋಡ್ಕೊಬಂದ್ವಿ. ಬಟ್ ಏನಪ್ಪ ಅಂದರೆ ನಮ್ಗೇನು ಬೇಕಾಗಿತ್ತು ಸ್ಟಾರ್ಟ್ ಅನ್ನೋದು ಅಗ್ರೆಸಿವ್ ಆಗಿ ಅಪ್ರೋಚ್ ಅಂತ ತಗೊಬರ್ತಿರೋಂಥದ್ದು, ಇಂಟೆಂಟ್ನ ತಗೊಬರ್ತಿರೋದು ಯಾರಪ್ಪ ಅಂದರೆ ಸಾಲ್ಟು. ಆ್ಯಂಡ್ ನಿನ್ನೆ ಕೂಡ 16 ಬಾಲ್ 32, 1 ಸಿಕ್ಸು 5 ಫೋರು ಸಖತ್ತಾಗಿ ಆಟ ಆಡಿದ್ರು. ಬಟ್ ಇಲ್ಲಿ ಅವ್ರು ಔಟ್ ಆಗೋದಕ್ಕೆ ಕಾರಣ ಆಗಿದ್ದಂಥದ್ದು ನೂರ್ ಅವರ ಬೌಲಿಂಗ್, ಇದ್ರ ಜೊತೆಗೆ ಮೇನ್ ಆಗಿ ನಮ್ಮ MS Dhoni ಅವರ ಸ್ಟಂಪಿಂಗ್. ಏನು ಗುರು, 43 ವರ್ಷ ಆದರೂ ಆ ಸ್ಪೀಡ್, ಆ ಲೆವೆಲ್ಗೆ ವಿಕೆಟ್ ಕೀಪಿಂಗ್ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಅದೇ ಜಾಗದಲ್ಲಿ ಬೇರೆ ಯಾರಿದ್ರೂ ಕೂಡ ಮೇ ಬಿ ಕಷ್ಟ ಆಗ್ತಿತ್ತು. ಆ ಸೆಕೆಂಡ್ಗಳು ಯಪ್ಪ ಹೆಂಗೆ ಸಾಧ್ಯ ಅಂತ ಅನ್ಸುತ್ತೆ. ಆ್ಯಂಡ್ ಅದು ಕೂಡ ಈ ಏಜಲ್ಲಿ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು ನಮ್ಮ MS Dhoni ಅವರಿಗೆ. ಸ್ಟಂಪಿಂಗ್ ಮಾತ್ರ ಕ್ರೇಜಿ. ಇದಾದ ಮೇಲೆ ನಿನ್ನೆ ಸ್ವಲ್ಪ ನಮಗೆಲ್ಲರೂ ಕೂಡ ಶಾಕ್ ಆಗಿದ್ದೇನಪ್ಪ ಅಂದ್ರೆ ನಮ್ಮ ಕಿಂಗ್ ಕೊಹ್ಲಿ ಅವರು ಅಷ್ಟು ಚೆನ್ನಾಗಿ ಆಡಲಿಲ್ಲ ಅನ್ನೋದು ಬರುತ್ತೆ. ಆ್ಯಕ್ಚುಲಿ ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಪಕ್ಕಾ ಇಲ್ಲಿ ಇವತ್ತು ನಮ್ಮ ಕಿಂಗ್ ಕೊಹ್ಲಿ ಅವರು ಸಖತ್ತಾಗಿ ಆಡ್ತಾರೆ ಅಂತ. ಯಾಕಂದರೆ ಪ್ರೀವಿಯಸ್ KKR ವಿರುದ್ಧ ಆಡ್ದಲ್ಲೂ ಕೂಡ ಸಖತ್ ಇಂಟೆಂಟ್ನ ತೋರಿಸಿದ್ರು. ಜೊತೆಗೆ ನಮ್ಮ DK ಅವರು ಕೂಡ ಪ್ರೆಸ್ ಮೀಟಲ್ಲಿ ಒಂದು ಮಾತು ಹೇಳಿರ್ತಾರೆ, ಏನಪ್ಪ ಅಂದರೆ ಒಂದು ಹೊಸ ಶಾಟ್ಗಳನ್ನ ಕಲಿತಿದ್ದಾರೆ ಮತ್ತು ಎಷ್ಟು ಅವರ್ ಬಂದು ಬ್ಯಾಟಿಂಗ್ ಆಡಿದ್ದಾರೆ ಅಂತೆಲ್ಲ ಹೇಳಿದಾಗ ಮೇ ಬಿ ಇವತ್ತು ಒಳ್ಳೆ ಇನ್ನಿಂಗ್ಸ್ ಬರ್ಬೋದು ಅಂತ ನಾನು ಅಂದ್ಕೊಂಡೆ. ಎಲ್ಲ ಒಂದು ಕಡೆ ನಿನ್ನೆ ಟೈಮಿಂಗ್ ಆಗ್ತಾ ಇರಲಿಲ್ಲ. ಒಂದು ಬ್ಯಾಡ್ ಡೇ ಅನ್ನೋದು ಎಲ್ಲರಿಗೂ ಕೂಡ ಇರುತ್ತೆ. ನಿನ್ನೆ ನಮ್ಮ ಕಿಂಗ್ ಕೊಹ್ಲಿಗಿತ್ತು. ಆದರೂ ಕೂಡ ಅವರ ಕಮ್ಬ್ಯಾಕ್ಗಳು ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಆ್ಯಕ್ಚುಲಿ ನೀವು ಅಬ್ಸರ್ವ್ ಮಾಡಿದ್ರೆ ಪತಿರಾಣ ಹಾಕುವಂಥ ಬೌಲಿಂಗ್ಗೆ ಸ್ವಲ್ಪ ತಲೆಗೆ ಬೀಳುತ್ತೆ. ಅದಾದಮೇಲೆ ಯಾವ ರೀತಿ ಅವರು ಒಂದು ಕ್ಯಾರೆಕ್ಟರ್ ತೋರಿಸ್ತಾರೆ ಅದು ನಮ್ಮ ಕಿಂಗ್ ಕೊಹ್ಲಿ ಅಂತ ಹೇಳ್ಬೋದು. ಇನ್ಫ್ಯಾಕ್ಟ್ ಒಂದು ಸಿಕ್ಸ್ ಹೋಗುತ್ತೆ, ಒಂದು ಫೋರ್ ಕೂಡ ಹೋಗುತ್ತೆ. ನೆಕ್ಸ್ಟ್ ಬಾಲಲ್ಲಿ ಬಂದಾಗ ಔಟ್ ಆಗ್ತಾರೆ, ಅದು ಬೇರೆ ಕತೆ, ಬೇರೆ ಬೌಲರ್ಗೆ. ಬಟ್ ಆದರೆ ಇದುವರೆಗೂ ಹೊಡೆಯುವಂಥ ಇಂಟೆಂಟ್ ಇಟ್ಕೊಂಡೆ ಆಟ ಆಡಿದಂಥದ್ದು ನಮ್ಮ ಕಿಂಗ್ ಕೊಹ್ಲಿ. ಅದನ್ನು ನೋಡಿ ತುಂಬ ಖುಷಿ ಆಯಿತು ನನಗೆ. ಆ್ಯಂಡ್ ಇದಾದಮೇಲೆ ಪಡಿಕಲ್ ಅವರ ಇನ್ನಿಂಗ್ಸ್ ಆ್ಯಕ್ಚುಲಿ ತುಂಬ ಶಾರ್ಟ್ ಟೈಮಲ್ಲಿ ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್ ಮಾಡುವಂತಲೇ ಅನಿಸ್ತು ನನಗೆ. ಆ ಟೈಮಲ್ಲಿ ಪಡಿಕಲ್ ಬಂದಾಗ ನಮ್ಮ ಕಿಂಗ್ ಕೊಹ್ಲಿ ಕೂಡ ಸ್ವಲ್ಪ ಸ್ಟ್ರಗಲ್ ಪಡ್ತಿರ್ಬೇಕಾದ್ರೆ ಸ್ವಲ್ಪ ಎಲ್ಲೋ ಒಂದು ಕಡೆ ಇವ್ರ ಕಡೆಯಿಂದ ಕೂಡ ಇನ್ನಿಂಗ್ಸ್ ಏನಾದ್ರು ಸ್ಲೋ ಮಾಡಿದರೆ ಇನ್ನೂ ಕಷ್ಟ ಆಗ್ತಿತ್ತು, ಓಕೆನಾ. ಆದರೆ ಇಲ್ಲಿ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾದ್ರೆ ಏನಪ್ಪ ಅಂದರೆ ಪಡಿಕಲ್ ಪ್ರೀವಿಯಸ್ ಸೀಸನ್ ಇದ್ದಂಥ ಪಡಿಕಲ್ ಅಲ್ಲ. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ಪ್ರಾಕ್ಟೀಸ್ ಮ್ಯಾಚಲ್ಲೂ ಕೂಡ ಅವ್ರು ಚೆನ್ನಾಗಿ ಇನ್ನಿಂಗ್ಸ್ ಆಡಿರೋ, ಹೈಯೆಸ್ಟ್ ರನ್ ಕೂಡ ಅವರೇ ಹೊಡೆದಿದ್ದಂಥದ್ದು. ಸೊ ಹಿಂಗಿರ್ಬೇಕಾದ್ರೆ ನಾವೆಲ್ಲೋ ಒಂದು ಕಡೆ ಯೋಚನೆ ಮಾಡಬೇಕಾಗುತ್ತೆ, ಪ್ರೀವಿಯಸ್ ಸೀಸನ್ನು ಸ್ಟಾರ್ಟ್ಸ್ ಅದೆಲ್ಲ ನೋಡೋ ಬದಲು ಇವಾಗ ಯಾವ ಥರ ಮೈಂಡ್ ಸೆಟ್ ಇದ್ದಾರೆ, ಅವ್ರಿಗೆ ಯಾವ ಥರ ರೋಲ್ ಕೊಟ್ಟಿದ್ದಾರೆ, ಜೊತೆಗೆ ಮೇಯ್ನಾಗಿ ಅವ್ರು ಯಾವ ರೀತಿ ಆಟ ಆಡ್ತಿದ್ದಾರೆ ಇವಾಗ, ಸೊ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನಿನ್ನೆ ಆ ಜಲಕ್ನ ತೋರಿಸು ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ಅವತ್ತು ನೀವು ಅಬ್ಸರ್ವ್ ಮಾಡಿರ್ಬೋದು, ಅವತ್ತು KKR ವಿರುದ್ಧ ಬರೀ 10 ಬಾಲ್ಗೆ ಹತ್ರ ನೋಡಿದ್ರು ಕೂಡ DK appreciate ಮಾಡಿರ್ತಾರೆ, ಓಕೆನಾ. ಯಾಕಂದರೆ ಇಂಟೆಂಟ್ಗೋಸ್ಕರ ಸುನಿಲ್ ನಾರಾಯಣ ಹೊಡೆಯೋದು ಅಷ್ಟು ಈಸಿ ಇಲ್ಲ, ಬಟ್ ಅವ್ರು ಕೂಡ ರಿಸ್ಕ್ ತಗೊಂಡ್ರು. ಬಟ್ ನಿನ್ನೆ ಅವ್ರು ಪ್ರೂವ್ ಮಾಡ್ತಿದ್ದಾರೆ ಏನು ಇಂಟೆಂಟ್ ಇದೆ, ಏನು ಯಾವ ಥರ ಇದ್ದೀನಿ ಅಂತ, ಓಕೆನಾ. ನಿನ್ನೆ ಅವ್ರ ಕಡೆಯಿಂದ ಕೂಡ ಒಂದು ಒಳ್ಳೆ ಬ್ಯಾಟಿಂಗ್ ನೋಡೋಕೆ ಸಿಕ್ತು ನಮಗೆ. ಅದು ಕೂಡ 14 ಬಾಲ್ಗೆ 27. ಆ್ಯಂಡ್ ಜೊತೆಗೆ ಅಲ್ಲಿ ಒಂದು ಒಳ್ಳೆ ಕ್ಯಾಚ್ ಅಂತಲೇ ಹೇಳ್ಬೋದು ಋತುರಾಜ್ ಗಾಯಕ್ವಾಡಿಂದ. ಸೊ ಸ್ವಲ್ಪ ಅಲ್ಲ ಸ್ವಲ್ಪ ಏನಾದ್ರು ಚೆನ್ನಾಗಿ ಆಡಿದರೆ ಇನ್ನೂ ಒಳ್ಳೆ ರನ್ ಬರ್ತಾಯಿತ್ತು ಅಂತ ಅನಿಸುತ್ತೆ. ಬಟ್ ಆದರೂ ಕೂಡ ಆ ಇಂಟೆಂಟ್ ಸಖತ್ತಾಗಿತ್ತು ಮತ್ತು ಅಲ್ಲಿ ರನ್ ರೇಟ್ ಕೂಡ ರನ್ ಸ್ವಲ್ಪ ಜಾಸ್ತಿ ಹೊಡಿದ್ರು. ಸೊ ಅದು ಕೂಡ ನಮಗೆ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಇದಾದಮೇಲೆ ಬಂದದ್ದು ನಮ್ಮ ಕ್ಯಾಪ್ಟನ್. ಸೊ ನಮ್ಮ ರಜತ್ ಪಾಟೀದಾರ್ ಅಂತ ಬಂದಾಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಸಖತ್ತಾಗಿ ಇನ್ನಿಂಗ್ಸ್ನ ಆಡ್ತಾರೆ. ನಾನು ಮೊದಲು ಕೂಡ ಹೇಳಿದ ಹಾಗೆ ಕ್ಯಾಪ್ಟನ್ಸಿ ಕೂಡ ಬ್ರಿಲಿಯಂಟಾಗಿ ಮಾಡ್ತಾಯಿದ್ದಾರೆ. ಜೊತೆಗೆ ಒಂದು ಏನೋ ಅವರಲ್ಲಿ ಆ ಖುಷಿ ಇದೆ ನಮ್ಮ ಫ್ಯಾನ್ಸ್ಗಳ ಬಗ್ಗೆ. ಸೊ ಅದರಿಂದನೇ ಆ ಥರ ಒಂದು ಇದು ಬರ್ತಿದೆ ಅಂತ ಅನಿಸುತ್ತೆ. ಬ್ಯಾಟಿಂಗಲ್ಲೂ ಕೂಡ ರನ್ಸ್ ಬರ್ತಿರುವಂಥದ್ದು. ಒಳ್ಳೆ ಕ್ವಾಲಿಟಿ ಬ್ಯಾಟ್ಸ್ಮನ್ ಗುರು, ಅದರಲ್ಲಂತೂ ಎರಡು ಮಾತೇ ಇಲ್ಲ. ನಿನ್ನೆ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಅವ್ರು CSK ಸಖತ್ತಾಗಂತೂ ಫೀಲ್ಡಿಂಗ್ ಮಾಡಲಿಲ್ಲ. ಒಂದು ಖರಾಬಾಗಿ ನನಗೆ ಪಾಕಿಸ್ತಾನ ಅವ್ರದ್ದು ಫೀಲ್ಡಿಂಗ್ ಎಲ್ಲ ನೆನಪಾಗ್ತಿತ್ತು, ಆ ಲೆವೆಲ್ಗೆ ಫೀಲ್ಡಿಂಗ್ ಮಾಡಿದಂಥದ್ದು. ಸಿಕ್ಕಾಪಟ್ಟೆ ಡ್ರಾಪ್ ಕ್ಯಾಚ್ಗಳಾಯಿತು. ಅದು ಯಾಕೆ ಹಂಗೆ ಮಾಡ್ರು ಏನು ಕತೆ ಗೊತ್ತಿಲ್ಲ. ಒಂದು ಕ್ಯಾರೆಕ್ಟರ್ ಅಂತ ಕಾಣಿಸ್ತಾ ಇಲ್ಲ CSK ಟೀಮಿನ ಅಂತಲೇ ಹೇಳ್ಬೋದು. ಬಟ್ ನಿನ್ನೆ ಅದೆಲ್ಲ ಫೇವರ್ ಆಗಿದೆ ಯಾರಿಗಪ್ಪ, ನಮ್ಮ ರಜತ್ ಪಾಟೀದಾರ್ ಅವ್ರಿಗೆ. ಆ್ಯಂಡ್ ಅಲ್ಲೂ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ ಏನೋ ಕ್ಯಾಚ್ ಮಿಸ್ ಆಯಿತು ಅಥವಾ ಸ್ಟಂಪ್ ಮಿಸ್ ಮಾಡಿದ್ರೆ ಅದು ಇದು ಆಯಿತು ಅಂದಾಗ ಸ್ವಲ್ಪ ಕುಟ್ಟಾಡುವಂಥದ್ದು ಆ ಥರ ಎಲ್ಲ ಮಾಡ್ತಾರೆ, ಇಂಟೆಂಟ್ನ ಕಡಿಮೆ ಮಾಡ್ಕೋತಾರೆ. ಬಟ್ ರಜತ್ ಪಾಟೀದಾರ್ ನಾನು ನೋಡಿದ್ರೆ ಹೊಡೆಯೋದು ಬಿಟ್ಟು ಇನ್ನೇನೂ ಇಲ್ಲ, ಎಲ್ಲ ಬಾಲ್ನು ಹೊಡೆಯೋಕ್ಕೆ ಹೋಗ್ತಾಯಿದ್ರು. ಸಕ್ಕತ್ತಾಗಿ ಸ್ಟ್ರೈಕ್ ಮಾಡ್ರು ಅಂತಲೇ ಹೇಳ್ಬೋದು. ಯಾವುದೇ ಬೌಲರ್ಗಳು ಕೂಡ ಬಿಡಲಿಲ್ಲ, ಸಕ್ಕತ್ತಾಗಿ ಆಡಿದ್ರು. ಆ್ಯಂಡ್ ಜೊತೆಗೆ ಏನಕ್ಕೆ ಸ್ಪಿನ್ ಡಿಸ್ಟ್ರಾಯರ್ ಅಂತ ಕರೀತಾರೆ ಅಂತ ಕೂಡ ನೆನ್ನೆ ಪ್ರೂವ್ ಮಾಡ್ರು. ಆ್ಯಂಡ್ ಅದ್ರ ಜೊತೆಗೆ ಎಷ್ಟೋ ಜನ ಬರೀ ಸ್ಪಿನ್ ಮಾತ್ರ ಚೆನ್ನಾಗಿ ಆಡ್ತಾರೆ ಅಂತ ಅಂದ್ಕೊಂಡಿದ್ದಾರೆ. ಇಲ್ಲ, ಅವ್ರ ಫಾಸ್ಟ್ ಬೌಲಿಂಗ್ ಏನಿದೆ ಅವ್ರ ವಿರುದ್ಧ ಕೂಡ ಅಷ್ಟೇ ಸಕ್ಕತ್ತಾಗಿ ಆಟ ಆಡ್ತಾರೆ. ಅದು ಕೂಡ ನೆನ್ನೆ ನೋಡಿರ್ಬೋದು. ಆ್ಯಂಡ್ ಇದು ಎಲ್ಲ ಆದಮೇಲೆ ಲಿವಿಂಗ್ಸ್ಟನ್ ಕಡೆಯಿಂದ ಅಂಥ ಒಳ್ಳೆ ರನ್ ಬಂದಿಲ್ಲ. ಪ್ರೀವಿಯಸ್ ಮ್ಯಾಚೇ ಚೆನ್ನಾಗಿ ಬಂದಿತ್ತು. ಬಟ್ ನಮಗೇನಪ್ಪ ಅಂದರೆ ಲಿವಿಂಗ್ಸ್ಟನ್ನ ತುಂಬ ನಂಬೋಕ್ಕಾಗಲ್ಲ, ಓಕೆನಾ. ಬ್ಯಾಟಿಂಗಲ್ಲಿ ತುಂಬ ಟ್ರಸ್ಟ್ ಮಾಡೋಕ್ಕಾಗಲ್ಲ. ಆದರೂ ಕೂಡ ಒಂದು 3-4 ಗೇಮ್ನ ಅವರು ಬ್ಯಾಟಿಂಗಿಂದ ಕೂಡ ಪಕ್ಕಾ ಗೆಲ್ಸ್ಕೊಡ್ತಾರೆ ಅನ್ನೋ ನಂಬಿಕೆ ನನಗಂತೂ ಇದೆ. ಪ್ರೀವಿಯಸ್ ಮ್ಯಾಚ್ ಕೂಡ ನೀವು ನೋಡಿರ್ಬೋದು ಎಷ್ಟು ಬೇಗ ಮುಗಿಸು, ಅದೆಲ್ಲ ಹೆಲ್ಪ್ ಆಗುತ್ತೆ, ಓಕೆನಾ, ರನ್ ರೇಟ್ಗೆಲ್ಲ. ಸೊ ಆ ರೀತಿ ಪ್ಲೇಯರ್ ಇರೋದು ತುಂಬ ಬೆನಿಫಿಟ ನಮಗೆ. ಆದರೂ ನೆನ್ನೆ ಒಂದು 6 ಕೂಡ ಹೊಡಿತಾರೆ. ಇದಾದಮೇಲೆ ಜಿತೇಶ್ ಶರ್ಮಾ ಅವರ ಬ್ಯಾಟಿಂಗ್. ಆ್ಯಕ್ಚುಲಿ ಅವ್ರು ಫೇಸ್ ಮಾಡಿದ 6 ಬಾಲ್ ಅಷ್ಟೇ, ಅದಕ್ಕೆ 6 ಬಾಲಲ್ಲಿ 12 ರನ್ ಹೊಡಿತಾರೆ. ಅದ್ರೂ ಕೂಡ ಒಂದು 4 1 6 ಹೋಗಿರುತ್ತೆ. ಆ್ಯಂಡ್ ನನಗೆ ಇಲ್ಲಿ ತುಂಬ ಇಷ್ಟ ಆಗೋದೇನಪ್ಪ ಅಂದರೆ ಜಿತೇಶ್ ಶರ್ಮಾ ಅವರ ಒಂದು ಅಪ್ರೋಚ್. ಆ್ಯಂಡ್ ಅವ್ರು ಪಾಸಿಟಿವ್ ಆಡ್ತಾರೆ. ಜೊತೆಗೆ ಒಬ್ಬ ಫಿನಿಷರ್ ಆಗಿರೋದ್ರಿಂದ ಅವ್ರು ಬಾಲ್ ಒಂದಿಂದ ಹೊಡೆಯೋಕ್ಕೆ ನೋಡ್ತಿರ್ತಾರೆ, ನೋಡಬೇಕು, ಅದೇ ಬೆಸ್ಟ್ ಇರುವಂಥದ್ದು. ಆ್ಯಂಡ್ ಅವರು ಒಂದು ಪಾಸಿಟಿವ್ ಅಪ್ರೋಚ್ನ ತಗೊಬರ್ತಾರಲ್ಲ, ಅದೇ ಡಿಫ್ರೆನ್ಸ್ ಮಾಡುವಂಥದ್ದು. ನಿನ್ನೆ ಈ ಚಿಕ್ಕ ಚಿಕ್ಕ ಇನ್ನಿಂಗ್ಸ್ಗಳೇ, ಎಷ್ಟೋ ಜನ ದೊಡ್ಡ ದೊಡ್ಡ ಇನ್ನಿಂಗ್ಸ್ ಬಗ್ಗೆ ಮಾತಾಡ್ತಾರೆ, ಬಟ್ ನೀವು ಅಬ್ಸರ್ವ್ ಮಾಡಿದ್ರೆ ಈ ಚಿಕ್ಕ ಚಿಕ್ಕ ಇನ್ನಿಂಗ್ಸ್ ಅದು ಕೂಡ ಕಡಿಮೆ ಬಾಲಲ್ಲಿ ಹೊಡೆಯೋದಿದೆಯಲ್ಲ, ಅದೇ ತುಂಬ ಮೇಜರ್ ರೋಲ್ನ ಪ್ಲೇ ಮಾಡುವಂಥದ್ದು. ಯಾವಾಗ ನಾವು ಒಂದು 4 6ನ ಹೊಡಿತೀವೋ ಆವಾಗ ನೆಕ್ಸ್ಟ್ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಲೆವೆಲ್ ಬೇರೆ ಪ್ಲೇಯರ್ಗೂ ಕೂಡ ಬರುತ್ತೆ. ಮತ್ತು ರನ್ ರೇಟ್ ಕೂಡ 10ರಿಂದ 20 ಕೊಟ್ಟೋಗುತ್ತೆ. ಅಲ್ಲೇ ನಿಮಗೆ ಡಿಫ್ರೆನ್ಸ್ ಕಾಣಿಸುತ್ತಲ್ಲ, 10 ಅನ್ನೋದಕ್ಕೆ 20 ಅನ್ನೋದಕ್ಕೂ. ಸೊ ಅದನ್ನೇ ಇಲ್ಲಿ ನಮ್ಮ ಎಲ್ಲ ಪ್ಲೇಯರ್ಗಳು ಕೂಡ ಮಾಡ್ಕೊಂಬಂದಂಥದ್ದು. ಇದು ಸಕ್ಕತ್ತಾಗಿತ್ತು ಅಂತಲೇ ಹೇಳ್ಬೋದು. ಔಟ್ ಆಗ್ತಾರೆ, ಬಟ್ ಸ್ಟಿಲ್ ಪಾಸಿಟಿವ್ ಆಗಿ ಅಪ್ರೋಚ್ ಇಟ್ಕೊಂಡು ಆಡಿದಂಥ ರೀತಿ ಇಂಟೆಂಟ್ ನೋಡಿದ್ರೆ ಪಕ್ಕಾ ಇವರು ಮುಂದೆ ನಾವು ಟ್ರಸ್ಟ್ ಮಾಡಿ ನಾವು ನಂಬಿಕೆ ಇಟ್ಟು ಇವ್ರನ್ನ ಕಳಿಸ್ಬೋದು. ಆಮೇಲೆ ಇವ್ರ ಮೇಲೆ ನಾವು ಡಿಪೆಂಡ್ ಆಗ್ಬೋದು ಅಂತ ಕ್ಲಿಯರಾಗಿ ತೋರಿಸ್ತಾಯಿತ್ತು. ಅದಾದಮೇಲೆ ಟಿಮ್ ಡೇವಿಡ್ ಲಾಸ್ಟಲ್ಲಿ ಆಡಿದಂಥ ಇನ್ನಿಂಗ್ಸ್ ಸಕ್ಕತ್ತಾಗಿತ್ತು ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಪತಿರಾಣ ಒಂದು ಸಕ್ಕತ್ತಾಗಿರೋ ಬೌಲಿಂಗ್ ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ಎಕ್ಸ್ ಫ್ಯಾಕ್ಟರ್ ಅಂತಲೇ ಹೇಳ್ಬೋದು ಚೆನ್ನೈಗೆ. ಅಂಥ ಬೌಲರ್ನ ಓವರಲ್ಲಿ 2 ವಿಕೆಟ್ ಬೀಳುತ್ತೆ, 19ನೇ ಓವರ್ ಅಂತ ಅನ್ಸುತ್ತೆ. ಅದಾದ ಮೇಲೆ ಲಾಸ್ಟ್ ಓವರಲ್ಲಿ ಸ್ಯಾಮ್ ಕರನ್, ಅಲ್ಲೂ ಕೂಡ 2 ಬಾಲ್ ಡಾಟ್ ಆಗುತ್ತೆ ಅನ್ಸುತ್ತೆ. ಅದಾದಮೇಲೆ 6 6 6 8 ರನ್ನು ಲಾಸ್ಟ್ ಓವರಲ್ಲಿ 19 ರನ್ನು ಬರುತ್ತೆ. ಅದೇ ನನ್ನ ಪ್ರಕಾರ ಒಂದು ಪಾಸಿಟಿವ್ ಆಗಿ ನಮಗೆ ಆಡೋದಕ್ಕೆ ಇನ್ನೂ ಹೆಲ್ಪ್ ಮಾಡ್ತು ಅಂತ ಹೇಳ್ಬೋದು. ಇನ್ನಿಂಗ್ಸ್ನ ಹೇಗೆ ಎಂಡ್ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ದು ಯಾರಪ್ಪ ಅಂದರೆ ಟಿಮ್ ಡೇವಿಡ್ ಅಂತ ಹೇಳ್ಬೋದು. ಟಿಮ್ ಡೇವಿಡ್ ಬಗ್ಗೆನೂ ಕೂಡ ಸಿಕ್ಕಾಪಟ್ಟೆ ನೆಗೆಟಿವ್ ಒಪಿನಿಯನ್ ಇತ್ತು ಎಕ್ಸ್ಪರ್ಟ್ಗಳದ್ದು. ರೀಸನ್ ಏನಪ್ಪ ಅಂದರೆ ಅವ್ರು ಹಂಗೆ ಹಿಂಗೆ ಜಾಸ್ತಿ ನಂಬೋಕ್ಕಾಗಲ್ಲ ಅದು ಇದು ಅಂತ. ಬಟ್ ನೀವು ರೀಸೆಂಟ್ ಅವ್ರ ಫಾರ್ಮ್ನ ನೋಡಿದ್ರೆ ಸಖತ್ತಾಗಿದೆ. ಅದ್ರ ಜೊತೆಗೆ ತುಂಬ ಚೆನ್ನಾಗಿ ಮ್ಯಾಚ್ಗಳನ್ನ ಫಿನಿಶಿಂಗ್ ಮಾಡಿ ಗೆಲ್ಲಿಸ್ಕೊಟ್ಟು ಬರ್ತಿರುವಂಥ ಪ್ಲೇಯರು. ಸೊ ನಮ್ಮ RCBಲಿ ಏನೋ ಫಾರ್ಮಲ್ಲಿ ಅಂದರೂ ಕಷ್ಟ, ಫಾರ್ಮಲ್ಲಿದ್ದರೂ ಕಷ್ಟ. ಪ್ಲೇಯರ್ ಬಗ್ಗೆ ಬರೀ ನೆಗೆಟಿವ್ ಮಾತಾಡೋದೇ ಸೋಕಾಲ್ಡ್ ಎಕ್ಸ್ಪರ್ಟ್ಗಳ ಒಂದು ಕೆಲಸ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಅದು ನಮ್ಗೆ ಎದ್ದು ಕಾಣಿಸ್ತಿತ್ತು. ಬಟ್ 8 ಬಾಲ್ಗೆ 22 ಸಖತ್ತು ಗುರು, ಬ್ಯಾಟಿಂಗ್ ಪವರ್ ಅಂತೂ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನು ಬೌಲಿಂಗ್ ಅಂತ ಬರೋಣ. CSK bowling ಅಂತ ಬಂದರೆ ಇಲ್ಲಿ ನಿಮಗೆ ಟೋಟಲ್ 6 ಮೆಂಬರ್ಸ್ ಬೌಲಿಂಗ್ ಮಾಡಿದ್ದಾರೆ. ಆ್ಯಂಡ್ ಖಲೀಲ್ ಅಹಮದ್ ಏನಿದ್ದಾರೆ ಅವರೇ 24 ಬಾಲ್ 28 ರನ್ ಕೊಟ್ಟು ಒಂದು ವಿಕೆಟ್ ತಗೊಂಡಿರೋದು. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಪವರ್ ಪ್ಲೇಲಿ ಕೂಡ ಬೌಲಿಂಗ್ ಮಾಡಿದ್ರು ಆ್ಯಂಡ್ ಲಾಸ್ಟಲ್ಲೂ ಕೂಡ ಸಖತ್ತಾಗಿ ಬೌಲಿಂಗ್ ಮಾಡಿದ್ರು ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಇನ್ಫ್ಯಾಕ್ಟ್ ಇಲ್ಲಿ ಫಾಸ್ಟ್ ಬೌಲಿಂಗಲ್ಲಿ ಇವರೊಬ್ಬರೇ ಚೆನ್ನಾಗಿ ಕಾಣಿಸ್ಕೊತಿರುವಂಥದ್ದು, ಅದು ಬಿಟ್ಟರೆ ಬೇರೆ ಆಪ್ಷನ್ ಕಾಣಿಸ್ತಾ ಇಲ್ಲ CSK ಟೀಮ್ಗೆ. ಇದಾದಮೇಲೆ ಅಶ್ವಿನ್ ಆ್ಯಕ್ಚುಲಿ ಎರಡನೇ ಓವರ್ಗೆ ಕರ್ಕೊಬರ್ತಾರೆ. ಸೊ ಅಲ್ಲೂ ಒಂದು ಸ್ವಲ್ಪ ಎಲ್ಲ ಒಂದು ಕಡೆ ಎಡವಟ್ಟು ಮಾಡಿದ್ರು ಋತುರಾಜ್ ಗಾಯಕ್ವಾಡ್ ಅಂತ ಅನ್ಸುತ್ತೆ. ಇಲ್ಲಿ ನಮ್ಮ ಸೈಡು ಕ್ಯಾಪ್ಟನ್ಸಿನೇ ತುಂಬ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡ್ತು. ಅದೇ ರೀತಿ ಆ ಕಡೆ ಕೂಡ ಅಂತ ಹೇಳ್ಬೋದು. ಅಂದರೆ ಬೌಲರ್ಗಳನ್ನ ಯಾವ ರೀತಿ ನಾವು ಚೇಂಜ್ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕ್ಯಾಪ್ಟನ್ಸಿ ಎಡುತ್ತಿದ್ದಾರೆ ಅಂತ ಅನಿಸ್ತು ನನಗೆ ಋತುರಾಜ್ ಗಾಯಕ್ವಾಡ್. ಇದಾದಮೇಲೆ ಸ್ಯಾಮ್ ಕರನ್ ಅವರು ಅಷ್ಟೇ ಒಂದು ಒಳ್ಳೆ ಕ್ವಾಲಿಟಿ ಬೌಲರ್ ಅಂತೂ ಅಲ್ವೇ ಅಲ್ಲ. 18 ಬಾಲ್ಗೆ 34 ರನ್ನು 3 ಓವರ್ ಮಾಡಿದಂಥದ್ದು, ಅದು ಕೂಡ 11.30 ರನ್ ರೇಟ್ ಇರುವಂಥದ್ದು. ಅಷ್ಟರಲ್ಲಿ ಹೊಡ್ಸ್ಕೊಂಡಿದ್ದಾರೆ. ಸೊ ಇಲ್ಲೇ ನಮ್ಗೆ ಗೊತ್ತಾಗುತ್ತೆ ಇವ್ರು ಫಾಸ್ಟ್ ಬೌಲಿಂಗ್ ಯಾವ ರೀತಿ ಹೊಡ್ತಾ ತಿಂತಾ ಇದೆ. ಬಟ್ ನಮ್ಮ ಕಡೆ ಬಂದಾಗ ಅದು ಡಿಫ್ರೆನ್ಸ್ ಸ್ಟೋರಿ, ಅದ್ರ ಬಗ್ಗೆ ಮಾತಾಡ್ತೀನಿ, ಓಕೆನಾ. ಇದಾದಮೇಲೆ ನೂರ್ ಆ್ಯಕ್ಚುಲಿ ಬ್ರಿಲಿಯಂಟ್ ಬೌಲರ್ ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಮ್ಮ ಧೋನಿ ಅವ್ರು ಏನಿದ್ದಾರೆ, ಆ ಸ್ಟಂಪಿಂಗ್ ಏನಿದೆ ಅದು ತುಂಬ ಹೆಲ್ಪ್ ಮಾಡ್ತದೆ ಇನ್ನು. ಆ್ಯಂಡ್ ಇಂಪೋರ್ಟ್ಸ್ ಇದೆಯಲ್ಲ ಅದು ಕೂಡ ತುಂಬ ಹೆಲ್ಪ್ ಮಾಡ್ತದೆ ಅಂತಲೇ ಹೇಳ್ಬೋದು. ಪಾಸಿಟಿವ್ ಸೈಡ್ ಅಂತಲೇ ಹೇಳ್ಬೋದು ಅವ್ರಿಗೆ. ಇನ್ನು ರವೀಂದ್ರ ಜಡೇಜಾ, ಆ್ಯಕ್ಚುಲಿ ರವೀಂದ್ರ ಜಡೇಜಾ ಅವ್ರನ್ನ ಟೇಕ್ ಡೌನ್ ಮಾಡಿದ್ದ ಯಾರಪ್ಪ ಅಂದರೆ ನಮ್ಮ ಪಡಿಕಲ್. ಸಖತ್ ಇನ್ನಿಂಗ್ಸು, ಬ್ರಿಲಿಯಂಟು. ಒಂದೇ ಓವರಲ್ಲಿ 15 ರನ್ ಕೂಡ ಹೊಡಿತಾರೆ ಅವ್ರಿಗೆ. ಆ್ಯಂಡ್ ಇಲ್ಲಿ ಇವರು ಕೂಡ 3 ಓವರ್ ಮಾಡ್ತಾರೆ, 37 ರನ್ನು. ಆ್ಯಂಡ್ ಮ್ಯಾಚ್ ಅಪ್ಸ್ಗಳು ಕೂಡ ತುಂಬ ಇತ್ತು. ಕಿಂಗ್ ಕೊಹ್ಲಿ ಮತ್ತು ಜಡೇಜಾ ಆಗ್ಬೋದು, ಇವೆಲ್ಲ ಇದ್ದಿದ್ದೆಲ್ಲನೂ ಕೂಡ ಎಲ್ಲ ಒಂದು ಕಡೆ ಸರಿಯಾಗಿ ಮಾಡಲಿಲ್ಲ. ಅಶ್ವಿನ್ ಕೂಡ ಸರಿಯಾಗಿ ಯುಟಿಲೈಸ್ ಮಾಡ್ಕೊಳ್ಳಿ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತಿತ್ತು ಋತುರಾಜ್ ಗಾಯಕ್ವಾಡ್ ಕಡೆಯಿಂದ. ಅವ್ರ ಕ್ಯಾಪ್ಟನ್ಸಿ ಅಲ್ಲೇ ಗೊತ್ತಾಗ್ತದೆ. ಆ್ಯಂಡ್ ಇದಾದಮೇಲೆ ಪತಿರಾಣ ಬ್ರಿಲಿಯಂಟ್ ಬೌಲರ್ ಗುರು. ಅದು ಅವ್ರದ್ದು ಆ್ಯಕ್ಷನ್ ಬಗ್ಗೆ ಅದು ಇದೆಲ್ಲ ಕತೆಗಳಿದೆ. ಬಟ್ ಏನೇ ಇದ್ರೂ ಕೂಡ ಎಕ್ಸ್ ಫ್ಯಾಕ್ಟರು ಜೊತೆಗೆ ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ. ಈ ಥರ ಬೌಲರ್ಗಳು ಇರಬೇಕು ಪ್ರತಿಯೊಂದು ಟೀಮಲ್ಲೂ. ಆವಾಗಲೇ ಇನ್ನಿಂಗ್ಸ್ಗಳ ಏನು ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ ಮ್ಯಾಚ್ಗಳು ನೋಡೋದಕ್ಕೆ. ಅವರು ಕೂಡ 19th over ಸಖತ್ತಾಗಿ ಮಾಡ್ರು ಅಂತ ಹೇಳ್ಬೋದು. ಆದರೂ ಕೂಡ ಅಷ್ಟೊತ್ತಿಗೆ ಎಲ್ಲ ಮುಗ್ದೋಗಿತ್ತು. ಆಲ್ರೆಡಿ 173 ಏನೋ ಇರ್ತಾರೆ ಅವ್ರು. ಆ ಓವರ್ಲಿ ಅಷ್ಟು ಏನು ಒಂದೇ ವೈಡ್ ಹಾಕಿರ್ತಾರೆ, ಇನ್ನು 2 ವಿಕೆಟ್ ಕೂಡ ಮಾಡಿರ್ತಾರೆ. ಆದರೂ ಕೂಡ ವರ್ಕೌಟ್ ಆಗಲ್ಲ. ಲಾಸ್ಟ್ ಓವರ್ಲಿ ಗುಮ್ಮಿಸ್ಕೊಳ್ಳುವಂಥದ್ದು ಸ್ಯಾಮ್ ಕರನು.
ಇದು ಇವರ ಬೌಲಿಂಗ್ ವಿಷಯಕ್ಕೆ ಬಂದರೆ ಇಷ್ಟೇ, ಇನ್ನೇನು ಇಲ್ಲ ಅಲ್ಲಿ. ಎಲ್ಲ ಒಂದು ಕಡೆ ಅವ್ರೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋ ಮತ್ತು ಎಕ್ಸ್ಪರ್ಟ್ಗಳೆಲ್ಲ ಏನು ಹೇಳ್ತಾರೋ ಅದ್ರ ತಕ್ಕಂತೆ ಬೌಲಿಂಗ್ ಪರ್ಫಾರ್ಮೆನ್ಸ್ ಅಂತೂ CSK team ಕಡೆಯಿಂದ ಇರಲಿಲ್ಲ. ಅದು ಕ್ಲಿಯರಾಗಿ ಗೊತ್ತಾಗ್ತಿತ್ತು. ಅದರಲ್ಲೂ ಕೂಡ ಸ್ಪಿನ್ನರ್ಸ್ಗಳನ್ನ ಟೇಕ್ ಡೌನ್ ಮಾಡಿದ್ಯಾರಪ್ಪ ಅಂದರೆ ನಮ್ಮ RCB ಬ್ಯಾಟ್ಸ್ಮನ್ಗಳು. ಆ ಇಂಟೆಂಟ್ ಎಲ್ಲದೂ ಕೂಡ ಕ್ಲಿಯರಾಗಿ ಒಂದು ಪಿಕ್ಚರ್ನ ತೋರಿಸಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಇದಾದಮೇಲೆ CSK batting. Actually CSK batting ಅಂತ ಬಂದಾಗ ಮೊದಲೆಲ್ಲ ಭಯ ಆಗ್ತಿತ್ತು, ಓಕೆನಾ. ಬಟ್ ಇವಾಗ ನೀವು ಟೀಮ್ನ ನೋಡಿದಾಗ ಭಯ ಪಡಿಸೋಂಥ ರೀತಿ ಏನಿಲ್ಲ, ಆದರೆ ಈ ಪಿಚ್ಚಿಗೆ ತಕ್ಕಂತೆ ಆಡುವಂಥ ಪ್ಲೇಯರ್ ಇದ್ದಾರೆ ಅಂತ ಅನಿಸಿತ್ತು, ಓಕೆನಾ. ಆದರೆ ಇವಾಗ ನಾನು ಹೇಳ್ದಲ್ಲ ಮೊದಲು ಕೋಚ್ ಹೇಳಿದಂಥದ್ದು ಎಲ್ಲ ಒಂದು ಕಡೆ ರೀಡ್ ಮಾಡೋಕ್ಕಾಗ್ತಿಲ್ಲ ಅಂತ, ಅದೇ ಎಫೆಕ್ಟ್ ಆಗ್ತಿದೆ ಅಂತ ಅನಿಸುತ್ತೆ. ಇವಾಗ ಈ ಪಿಚ್ಚಲ್ಲಿ ಒಡೆಯೋ ಬಡಿ ಆಟ ಆಡಿದ್ರೇ ಬೆಸ್ಟ್. ಆ ಪವರ್ ಪ್ಯಾಕ್ ಬೇಕು, ಓಕೆನಾ. ಆ ಪವರ್ ಬೇಕಿನ್ನ ನಮ್ಮ RCBಲಿ ಯಾವ ರೀತಿ ಆ ಪವರ್ ಇದೆ ಆ ಥರ ಪವರ್ ಇಲ್ಲಿ ಕಾಣಿಸ್ತಾ ಇಲ್ಲ. ಆ ಸಿಕ್ಸ್ ಹಿಟ್ಟಿಂಗ್ ಕಾಣಿಸ್ತಾ ಇಲ್ಲ. ನೀವು ಅಬ್ಸರ್ವ್ ಮಾಡಿದ್ರೆ, ನೀವು ಸ್ಕ್ರೀನಲ್ಲಿ ಹಾಕ್ತೀನಿ, ಇಲ್ಲಿ ನಿಮ್ಗೆ ಅಬ್ಸರ್ವ್ ಮಾಡಿದ್ರೆ ಆಲ್ಮೋಸ್ಟ್ ಈ ಯಾರೋ ಒಂದು ಇಬ್ಬರು ಮಾತ್ರ, ಇಬ್ಬರು ಮೂರು ಜನ ಮಾತ್ರ ಸಿಕ್ಸ್ಗಳು ಹೊಡೆದಿರುವಂಥದ್ದು. ಇನ್ನೆಲ್ಲರೂ ಕೂಡ ಏನು 0 ಸಿಕ್ಸ್ಗಳಂತಲೇ ಹೇಳ್ಬೋದು, ಆ ಥರ ಇನ್ನಿಂಗ್ಸ್ ಆಡಿದಂಥದ್ದು. ಬಟ್ ನಿನ್ನೆ ರಚಿನ್ ರವೀಂದ್ರ ಸಖತ್ತಾಗಿ ಆಡ್ರು ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ಅವ್ರದ್ದು ರೋಲ್ ಯಾವ ರೀತಿ ಇದೆ ಅಂದರೆ, ನಮ್ಮ ಕಿಂಗ್ ಕೊಹ್ಲಿ ಹೇಗೆ ನಮ್ಮ RCBಗೆ ಮೊದಲು ಮಾಡ್ತಾಯಿರೋ, ಇವಾಗೆಲ್ಲ ರೋಲ್ ಚೇಂಜ್ ಆಗಿದೆ ಅಂತ ಅನ್ಸುತ್ತೆ, ಇಂಟೆಂಟ್ ಚೇಂಜ್ ಆಗಿದೆ. ಬಟ್ ಇಲ್ಲಿ ರಚಿನ್ ರವೀಂದ್ರ ಅವರು ಆ್ಯಂಕರ್ ರೋಲ್ನ ಪ್ಲೇ ಮಾಡ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಆದರೂ ಕೂಡ ಸಪೋರ್ಟ್ ಅನ್ನೋದು ಸಿಗ್ತಾ ಇಲ್ಲ ಪ್ರೀವಿಯಸ್ ಮ್ಯಾಚಲ್ಲಿ ಮತ್ತು ಈ ಮ್ಯಾಚಲ್ಲೂ ಕೂಡ ಅದು ಕ್ಲಿಯರಾಗಿ ಗೊತ್ತಾಗ್ತದೆ. ಇಲ್ಲಿ ರಾಹುಲ್ ತ್ರಿಪಾಠಿ ಅವ್ರನ್ನ ಓಪನಿಂಗ್ ಕಳಿಸ್ತಿರೋದೇ ಒಂದು ರೀತಿ ನನಗೆ ಗ್ಯಾಂಬಲಿಂಗ್ ಥರ ಕಾಣಿಸ್ತಿರೋದು. ಕಾರಣ ಏನಪ್ಪ ಅಂದರೆ, ನಿಮ್ಗೆ ಗೊತ್ತಿರೋ ಹಾಗೆ ಋತುರಾಜ್ ಗಾಯಕ್ವಾಡ್ ಓಪನಿಂಗ್ ಬಂದು ಸಖತ್ತಾಗಿ ಆಡಿದ್ದಾರೆ. ಆ್ಯಂಡ್ CSKಗೆ ಮೋಸ್ಟ್ ಡಿಪೆಂಡಬಲ್ ಬ್ಯಾಟ್ಸ್ಮನ್ ಬೇರೆ. ಅವರ ನಂಬರ್ 3ಗೆ ತಗೊಬರ್ತಿರೋದು ನೋಡಿದಾಗ ಶಾಕ್ ಆಗುತ್ತೆ. ಅದು ಕೂಡ ತ್ರಿಪಾಠಿನ ಕಳಿಸಿರೋದು. ಅವರು ಒಂದು 2 ಸೀಸನಿಂದ 3 ಸೀಸನಿಂದ ಏನು ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇಲ್ಲ. ಸೊ ಆದರೂ ಯಾವ ರೀತಿ ನಂಬ್ತಿದ್ದಾರೆ ಗೊತ್ತಿಲ್ಲ, ಓಕೆನಾ. ಇದಾದಮೇಲೆ ದೀಪಕ್ ಕೂಡ. ಸೊ ಇವರು ಅಷ್ಟೇ, ಇವ್ರು ಯಾರ ಕಡೆ ನೀವು ಇಲ್ಲೇ ಹೆಸರನ್ನ ಕೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಆ ಪವರ್ ಇಲ್ಲ ಅನ್ನೋಂಥದ್ದು. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿದ್ರೆ ರಾಹುಲ್ ತ್ರಿಪಾಠಿ 5ಕ್ಕೆ ಔಟ್ ಆಗ್ತಾರೆ, ರಚಿನ್ ರವೀಂದ್ರ 41 ರನ್ನು, ಆ್ಯಂಡ್ ಋತುರಾಜ್ ಗಾಯಕ್ವಾಡ್ 0 ಔಟ್ ಆಗುವಂಥದ್ದು, ಆ್ಯಂಡ್ ದೀಪಕ್ ಕೂಡ 4ಕ್ಕೆ ಔಟ್ ಆಗುವಂಥದ್ದು, ಆ್ಯಂಡ್ ಸ್ಯಾಮ್ ಕರನ್ 8ಕ್ಕೆ ಔಟು. ಎಲ್ಲೂ ರನ್ನೇ ಇಲ್ಲ ಗುರು, ಬ್ಯಾಟ್ಸ್ಮನ್ ಕಂಪ್ಲೀಟ್ಲಿ ಆ ಇಂಟೆಂಟೇ ಇಲ್ಲ, ಜೊತೆಗೆ ಫ್ಲಾಪ್ ಅಂತಲೇ ಹೇಳ್ಬೋದು, ಫ್ಲಾಪ್ ಶೋ ಅಂತಲೇ ಹೇಳ್ಬೋದು ಅವ್ರ ಕಡೆಯಿಂದ. ಇಲ್ಲಿ ಜಡೇಜ ಕಡೆಯಿಂದ ಸ್ವಲ್ಪ ಬರುತ್ತೆ, ಆದರೂ ಕೂಡ ಅಂಥ ಇದಲ್ಲ. ಅಶ್ವಿನ್ ಅವ್ರನ್ನ ಕಳಿಸ್ತಾರೆ ಧೋನಿಯವರು ಬರೋ ಬದಲು, ಅದು ಸ್ವಲ್ಪ ಎಲ್ಲರೂ ಕೂಡ ಬೇಜಾರಿದೆ. ಅದ್ರ ಬಗ್ಗೆನೇ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಮಾತುಕತೆ ನಡೀತಿದೆ. ಆ್ಯಂಡ್ MS ಧೋನಿಯಿಂದ 16 ಬಾಲಿಗೆ 30, ಲಾಸ್ಟಲ್ಲಿ ಸಖತ್ ಇನ್ನಿಂಗ್ಸ್ ನಾಡು ಅಂತಲೇ ಹೇಳ್ಬೋದು. 2 ಸಿಕ್ಸು 3 ಫೋರ್ಗಳು ನೋಡಿಬಿಟ್ಟು ಅದನ್ನು ಬಿಟ್ಟರೆ ಇಷ್ಟೇ, ಇನ್ನೇನು ಇಲ್ಲ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಬ್ರಿಲಿಯಂಟಾಗಿ ಬೌಲಿಂಗ್ ಮಾಡಿದ್ದು ಯಾರಪ್ಪ ಅಂದರೆ, ಆ ಪ್ರೆಷರ್ನ ಇಟ್ಟಿದ್ದು ಯಾರಪ್ಪ ಅಂದರೆ ನಮ್ಮ RCB. And ಈ ರೀತಿ ಡಾಮಿನೇಟ್ ಮಾಡಿದಂಥ ರೀತಿ ನೋಡಿದಾಗ ನಿಜವಾಗ್ಲೂ ಖುಷಿ ಆಗುತ್ತೆ ಒಬ್ಬ RCB fan ಆಗಿ. ಆ್ಯಂಡ್ ಇಲ್ಲಿ ನನಗೆ ಅರ್ಥ ಆಗದಿರೋದೇನಪ್ಪ ಅಂದರೆ, ಇಲ್ಲಿ ನಮ್ಮ CSK ಪ್ಲೇಯರ್ಗಳೇನಿದ್ರು ಅವರ ಇಂಟೆಂಟ್ ಏನಿತ್ತು ಅದು ಸಿಕ್ಕಾಪಟ್ಟೆ ಒಂದು ಸ್ವಲ್ಪ ಕ್ವಶನ್ ಮಾರ್ಕ್ ಆಗಿತ್ತು, ಅರ್ಥ ಆಗಲಿಲ್ಲ ನನಗೆ. ರೀಸನ್ ಏನಪ್ಪ ಅಂದರೆ ಅವ್ರ ಇಂಟೆಂಟು, ಅವ್ರು ಹೊಡೆಯುವಂಥ ರೀತಿ ಮತ್ತು ಚೇಂಜಸ್ಗಳೆಲ್ಲ ತುಂಬ ಡಿಫ್ರೆಂಟ್ ಇರ್ತಿತ್ತು, ಓಕೆನಾ. ನೀವು ಅಬ್ಸರ್ವ್ ಮಾಡಿದ್ರೆ ಶಿವಮ್ ಡುಬೆ ಕೂಡ ಇವಾಗ ಅಂಥ ಒಳ್ಳೆ ಫಾರ್ಮ್ ಇಲ್ಲ, ತುಂಬ ಡಿಪೆಂಡ್ ಆಗಿರೋ ಅವ್ರ ಮೇಲೆ, ಅವರು ಕೂಡ ರನ್ ಬರ್ತಾರೆ ಅವ್ರ ಬಾಲಿಂದ ಕೂಡ. ಸೊ ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗ್ತಿದೆ ಅಂತ ಅನಿಸುತ್ತೆ CSKಗೆ. ಸೊ ಎಫೆಕ್ಟ್ ಆಗ್ತಿದೆ ಅಂತ ಹೇಳ್ಬೋದು.
ಆ್ಯಂಡ್ ಜೊತೆಗೆ ನಮ್ಮ ಬೌಲಿಂಗ್ ಅಂತ ಬಂದರೆ ಭುವನೇಶ್ ಕುಮಾರ್ ಆ್ಯಕ್ಚುಲಿ ಈ ಮತ್ತೆ ಕಮ್ ಬ್ಯಾಕ್ ಅಂತಲೇ ಹೇಳ್ಬೋದು. ಆ್ಯಂಡ್ ಸಖತ್ತಾಗಿ ಬೌಲಿಂಗ್ನ ಮಾಡ್ತಾರೆ. ಆ್ಯಂಡ್ ಫಸ್ಟ್ ಓವರ್ ಕೂಡ ಸಖತ್ತಾಗಿ ಆಡ್ತಾರೆ. ಎಡ್ಜಾಗಿ ಅವರ ಒಂದು 2-3 ಫೋರ್ ಹೋಗ್ತವೆ, ಇಲ್ಲಾಂದ್ರೆ ಇನ್ನೂ ಕಡಿಮೆ ಇರ್ತಿತ್ತು. 18 ಬಾಲ್ಗೆ 20, 1 ವಿಕೆಟ್ ತಗೋತಾರೆ. ಆ್ಯಂಡ್ ಇಲ್ಲಿ ಜಾಸ್ ಹೇಜಲ್ವುಡ್ ಯಪ್ಪ ಜೋಶನ್ನು ತಂದ್ಕೊಡ್ತಿದ್ದಾರೆ ಅಂತಲೇ ಹೇಳ್ಬೋದು ನಮಗೆ. 24 ಬಾಲ್ಗೆ 21, 3 wicket. Man of the match ಕೊಡ್ಬೋದಾಗಿತ್ತು ಅಂತ ನಮಗೂ ಕೂಡ ಅನಿಸುತ್ತೆ. ಬಟ್ ಏನಪ್ಪ ಅಂದರೆ ಬ್ರಿಲಿಯಂಟಾಗಿ ಬೌಲಿಂಗ್ ಮಾಡ್ತಿದ್ದಾರೆ ಆ್ಯಂಡ್ ಸಿಂಪಲಾಗಿರ್ತಿದ್ದಾರೆ. ಆ್ಯಂಡ್ ಆ್ಯಕ್ಚುಲಿ ನನಗೆ ಇಂಥ ಪ್ಲೇಯರ್ಗಳಿಗೆಲ್ಲ ಯಾಕೆ ಅಷ್ಟೊಂದು ಫ್ಯಾನ್ ಬೇಸ್ ಇಲ್ಲ, ಯಾಕೆ ಇವ್ರ ಬಗ್ಗೆ ಅಷ್ಟೊಂದು ಮಾತಾಡಲ್ಲ ಜನ ಅಂತ ಗೊತ್ತಿಲ್ಲ. ಸಖತ್ ಬೌಲರ್ ಅಂತಲೇ ಹೇಳ್ಬೋದು. ಸಖತ್ತಾಗಿ ಬೌಲಿಂಗ್ ಮಾಡಿದ್ರು. ಪ್ರತಿಯೊಬ್ಬರು ಕೂಡ ಅವ್ರ ವಿರುದ್ಧ ಹೊಡೆಯೋಕ್ಕೆ ಕಷ್ಟಪಡ್ತಾರೆ. ಬಟ್ ಧೋನಿ ಅವರು 2 ಫೋರ್ ಹೊಡೆದ್ರು, ಚೆನ್ನಾಗಿ ಆಡಿದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಇದನ್ನು ಬಿಟ್ಟರೆ ಯಶ್ ದಯಾಳ್ ಆ್ಯಕ್ಚುಲಿ ನನಗೆ ಖುಷಿ ಆಗ್ತಿರೋದೇನಪ್ಪ ಅಂದರೆ ಪವರ್ ಪ್ಲೇಲಿ ರನ್ನ ಕೊಡದಂತೆ ಕಟ್ ಆಗ್ತಿದಾರಲ್ಲ, ಅದಕ್ಕೆ ಮೇನ್ ಕಾರಣ ಆಗೋದು ಇದೇ ಬೌಲಿಂಗ್ ಅಟ್ಯಾಕ್ ಅಂತಲೇ ಹೇಳ್ಬೋದು. ಬೌಲಿಂಗ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿ CSKಲಿ ಸ್ಪಿನ್ನರ್ ಬಂದು 15-15 ರನ್ ಕೊಟ್ಟರೆ ಮುಗ್ದೋಯ್ತು ಕತೆ ಅಲ್ಲ, ಓಕೆನಾ. ಬಟ್ ಇಲ್ಲಿ 3 ಓವರು ಭುವನೇಶ್ ಕುಮಾರ್ ಮಾಡುವಂಥದ್ದು ಆ್ಯಂಡ್ 2 ಓವರು ಹೇಜಲ್ವುಡ್ ಮಾಡ್ತಾರೆ, ಆಮೇಲೆ ಇನ್ನೊಂದು ಓವರು ಯಶ್ ದಯಾಳ್ ಮಾಡ್ತಾರೆ. ಆ್ಯಂಡ್ ಅದರಲ್ಲೂ ಕೂಡ ರನ್ ಅಂತೂ ಕೊಡೋದೇ ಇಲ್ಲ. ಸೊ ಇಲ್ಲೇ ಡಮರ್ ಕೇಸ್ ಆಗಿದ್ದು CSK ಅಂತ ಅನ್ಸುತ್ತೆ. ಅಷ್ಟು tight bowling and quality bowling ಅಂತಲೇ ಹೇಳ್ಬೋದು. ಆ್ಯಂಡ್ ಇದಾದಮೇಲೆ ಲಿವಿಂಗ್ ಸ್ಟೋನಿಂದಲೂ ಕೂಡ 24 ಅಂದರೆ 28 ರನ್ನು 4 ಓವರ್, 24 ಬಾಲ್ಗೆ 28 ರನ್ ಕೊಟ್ಟು 2 ವಿಕೆಟ್ನ ಕಿತ್ತಿದ್ದಾರೆ. ಅಂದರೆ ನಾವು ಟ್ರಸ್ಟ್ ಮಾಡ್ಬೋದು ಈ ಪ್ಲೇಯರ್ನ ಅಂತ ತೋರಿಸಿದ್ದಾರೆ. ಪ್ರೀವಿಯಸ್ ಮ್ಯಾಚಲ್ಲೂ ಕೂಡ ಅದೇ ರೀತಿ ಬೌಲಿಂಗ್ನ ಮಾಡಿರೋ ಅಂತಲೇ ಹೇಳ್ಬೋದು. ಆ್ಯಂಡ್ ನನಗಿಲ್ಲಿ ಖುಷಿ ಆಗೋದೇನಪ್ಪ, ನಮ್ಮ ರಜತ್ ಪಾಟೀದಾರ್ ಅವರ ಧೈರ್ಯ. ಅವ್ರು ಆ್ಯಕ್ಚುಲಿ ಆ ಫೀಲ್ಡ್ ಸೆಟ್ ಆಗ್ಬೋದು, ಮತ್ತು ಡೆತ್ ಓವರ್ಲು ಕೂಡ ಸ್ಪಿನ್ನರ್ ಕೊಡೋವಂಥದ್ದಾಗ್ಬೋದು. ಇದೆಲ್ಲ ಸಿಕ್ಕಾಪಟ್ಟೆ ಕಷ್ಟ ಗುರು, ಅಷ್ಟೆಲ್ಲ ಮಾಡಲ್ಲ, ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ. ಬಟ್ ಇಲ್ಲಿ ಅಟ್ಯಾಕಿಂಗ್ ಕ್ರಿಕೆಟ್ನ ಆಡ್ತಿರೋಂಥದ್ದು ಯಾರಪ್ಪ ಅಂದರೆ ರಜತ್ ಪಾಟೀದಾರ್. ನಿಜವಾಗ್ಲೂ we are lucky ಅಂತ ಅನಿಸುತ್ತೆ ಇಂಥ ಕ್ಯಾಪ್ಟನ್ ನಮ್ಮ ಟೀಮಲ್ಲಿ ಇರುವಂಥದ್ದು, ಇಂಥ ಪ್ಲೇಯರ್ ಇರುವಂಥದ್ದು. ಆ್ಯಂಡ್ ಇದಾದಮೇಲೆ ಸುಯಶ್ ಶರ್ಮಾ ಆ್ಯಕ್ಚುಲಿ ಆ ಧೈರ್ಯ ಮೆಚ್ಚಬೇಕು. ಆ್ಯಕ್ಚುಲಿ ಗೂಗ್ಲಿನ ಸಖತ್ತಾಗಿ ಆಗ್ತಾರೆ ಅಂತ ನಮಗೆಲ್ಲರೂ ಕೂಡ ಗೊತ್ತಿದೆ. ಹೇಗೆ ರಸಲ್ನ ಔಟ್ ಮಾಡೋದು ಕೂಡ ನೋಡಿದ್ದೀವಿ. ಬಟ್ ಲೆಫ್ಟ್ ಹ್ಯಾಂಡರ್ ವಿರುದ್ಧ ಅಷ್ಟು ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ ಅಂತ ಅಂದ್ಕೊಂಡಿರಲ್ಲ, ಭಯ ಇತ್ತು. ಆದರೂ ಕೂಡ ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ, ಆ ಧೈರ್ಯ ಇದೆ. ಆಮೇಲೆ ನೀವು ನೋಡ್ಬೋದು ಅಗ್ರೇಷನ್ ಇದೆ, ಆ ಕ್ಯಾರೆಕ್ಟರ್ ತೋರಿಸ್ತಾರೆ ಸುಯಶ್ ಶರ್ಮಾ ಅಂತಲೇ ಹೇಳ್ಬೋದು. ನಾವು ಇವ್ರನ್ನ ನಂಬೋದು, ಅವ್ರ ಪಕ್ಕ ಡೆಲಿವರಿ ಮಾಡ್ತಾರೆ ಅಂತ ಅನಿಸುತ್ತೆ. ಕಾದ್ ನೋಡೋಣ. ಇದಾದಮೇಲೆ ಕೃಣಾಲ್ ಪಾಂಡ್ಯ ಲಾಸ್ಟ್ ಓವರ್ ಬರ್ತಾರೆ, ಸ್ವಲ್ಪ ಹೊಡೆಸ್ಕೋತಾರೆ, ಧೋನಿಯವ್ರು ಹೊಡಿತಾರೆ. ಲಾಸ್ಟ್ ಓವರ್ ಏನು ಮಾಡೋಕ್ಕಾಗಲ್ಲ, ಇರಲಿ. ಬಟ್ ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದು ಯಾರಪ್ಪ ಅಂದರೆ ನಮ್ಮ ಟೀಮ್. ಬೌಲಿಂಗಲ್ಲಿ, ಫೀಲ್ಡಿಂಗಲ್ಲಿ ಮತ್ತು ಬ್ಯಾಟಿಂಗಲ್ಲಿ ಆಲ್ರೌಂಡ್ ಪರ್ಫಾರ್ಮೆನ್ಸ್ನ ಕೊಟ್ಟಿರುವಂಥದ್ದು ನಮ್ಮ ಟೀಮ್ ಅಂತ ಹೇಳ್ಬೋದು. CSK ಎಲ್ಲ ಒಂದು ಕಡೆ ಸಿಕ್ಕಾಪಟ್ಟೆ ಎಡುತ್ತಾ ಇದ್ದಾರೆ. ಇವೆಲ್ಲ ಕನೆಕ್ಟ್ ಮಾಡ್ಕೊಂಡ್ರೆ ಒಳ್ಳೆಯದು. ಸ್ಯಾಮ್ ಕರನ್ ಬದಲು ಕಾನ್ವೆ ಕರ್ಕೊಬಂದರೆ ಒಳ್ಳೆಯದು. ಮತ್ತು ಫಾಸ್ಟ್ ಬೌಲಿಂಗ್ನ ಸ್ವಲ್ಪ ಬೆಟರ್ ಮಾಡಬೇಕಾಗತ್ತೆ. ದೀಪಾ ಕೂಡ ಬರೋ ಬದಲು ನಿಮಗೆ ಇವ್ರು ಗೊತ್ತಿರ್ಬೋದು, ಇನ್ನೊಬ್ರು ಯಾರೋ ಒಬ್ಬರು ಪ್ಲೇಯರ್ ಇದ್ದಾರಪ್ಪ, 3D player. So ಅವ್ರನ್ನ ಕರ್ಕೊಬಂದರೆ ಬೆಸ್ಟ್ ಆಗುತ್ತೆ ಅಂತ ಅನಿಸುತ್ತೆ. ಕಾದು ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಬಟ್ ಸದ್ಯಕ್ಕೆ ಅವರ ಒಂದು ಭದ್ರಕೋಟೆನ ಹೊಡೆದಿರೋದು ನಮ್ಮ RCB. ಅದೊಬ್ಬ RCB ಫ್ಯಾನಾಗಿ ಸಖತ್ತಾಗಿ ಖುಷಿ ಆಗ್ತದೆ. ಆ್ಯಂಡ್ ಧೋನಿಯವರು ಕೂಡ ಆದಷ್ಟು ಬೇಗ ಮೇಲ್ ಬಂದು ಆಡಿ ಇನ್ನಿಂಗ್ಸ್ನ ಇನ್ನೂ ಬೆಟರ್ ಮಾಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಯಾಕಂದ್ರೆ ಆ ಕೆಪಾಸಿಟಿ ಇದೆ, ಆ ಪವರ್ ಇದೆ ಇವತ್ತಿಗೂ ಕೂಡ. ಎಲ್ಲೋ ಒಂದು ಕಡೆ ಅದನ್ನು ಮಾಡ್ತಾಯಿಲ್ಲ ಅನ್ನೋದು ಸ್ವಲ್ಪ ಬೇಜಾರಾಗುತ್ತೆ. ಅದರಿಂದ ಒಂದಿಷ್ಟು ಟ್ರೋಲು, ಒಂದಿಷ್ಟು ನೆಗೆಟಿವಿಟಿ ಅದೆಲ್ಲ ಬೇಕಾಗಿರಲ್ಲ. ಬರಲಿ, ಇನ್ನು ಮೇಗಡೆ ಬಂದರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಆ್ಯಂಡ್ ಎಲ್ಲ ಒಂದು ಕಡೆ CSK team ಒಂದು ಮ್ಯಾನೇಜ್ಮೆಂಟ್ ಏನಿದೆ, ಅವರೆಲ್ಲ ಒಂದು ಕಡೆ ಕಳಿಸುವಂಥ ಪ್ಲೇಯರ್ಗಳು ಯಾವ ಪ್ಲೇಸಿಗೆ ಕಳಿಸ್ತಾರೆ ಅದಾಗ್ಬೋದು, ಮತ್ತು ಒಂದಿಷ್ಟು ಪ್ಲೇಯರ್ಗಳನ್ನ ಕುಣಿಸಿರುವಂಥದ್ದಾಗ್ಬೋದು, ಸ್ವಲ್ಪ ಶಾಕಿಂಗ್ ಆಗೇ ಇದೆ. ಬಟ್ ಏನಂದರೆ ಒಂದು ಸತಿ ಏನು ಗೊತ್ತಾ, ಯಾವುದೋ ಒಂದು ಗೆದ್ದಾಗ ಮತ್ತು ಚೆನ್ನಾಗಾದಾಗ ಎಲ್ಲ ಕೂಡ ಚೆನ್ನಾಗಿ ಕಾಣಿಸುತ್ತೆ, ಸೋತಾಗ ಎಲ್ಲವೂ ಕೂಡ ಕ್ವಶನ್ ಮಾರ್ಕ್ ರೀತಿ ನಾವು ಕಾಣಿಸುತ್ತೆ, ಅಷ್ಟೇ ಸತ್ಯ. ನೋಡುವ ಮುಂದಿನ ದಿನಗಳಲ್ಲಿ ಯಾವ ಥರ ಮಾಡ್ತಾರೆ ಏನು ಕತೆ ಅಂತ. ಬಟ್ ಒಂದು ಒಳ್ಳೆ ವಿನ್ ಅಂತಲೇ ಹೇಳ್ಬೋದು, 50 ರನ್ನಿಂದ ಗೆದ್ದಿರುವಂಥದ್ದು, ಜೊತೆಗೆ ಟೇಬಲ್ ಟಾಪ್, ಇದು ಬ್ರಿಲಿಯಂಟ್ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.